ಇಂದು ನಗರದ ಬಸವೇಶ್ವರ ರಸ್ತೆ ಬಸವತತ್ವ ಪೀಠದ ಮುಂಭಾಗದಲ್ಲಿ ಹಾಗೂ ಕಣಿವೆ ರುದ್ರೇಶ್ವರ ದೇವಸ್ಥಾನದ ಸಮೀಪ ತಲಾ 12 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶಾಸಕರ ನಿಧಿಯಿಂದ ನಿರ್ಮಿಸಲಾಗಿರುವ ಸುಸಜ್ಜಿತ ಅತ್ಯಾಧುನಿಕ ಬಸ್ ತಂಗುದಾಣಗಳನ್ನು ಶಾಸಕರಾದ HD Thammaiah ಉದ್ಘಾಟಿಸಿದರು. ಉದ್ಘಾಟನೆಯ ನಂತರ ಮಾತನಾಡಿದ ಅವರು, ಕಣಿವೆ ರುದ್ರೇಶ್ವರ ದೇವಸ್ಥಾನದ ಸಮೀಪ ಕಲ್ಯಾಣನಗರ ಹೌಸಿಂಗ್ ಬೋರ್ಡ್ ಮತ್ತು ದೊಡ್ಡ ಕುರುಬರಹಳ್ಳಿಯಲ್ಲಿ ಈಗಾಗಲೇ ಈ 4 ಬಸ್ ತಂಗುದಾಣಗಳನ್ನು ನಿರ್ಮಾಣ ಮಾಡಲಾಗಿದೆ. ನೂತನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ದಂಟರಮಕ್ಕಿ ಬಡಾವಣೆಯಲ್ಲಿ ಮತ್ತು ಪಾಲಿಟೆಕ್ನಿಕ್ ಬಳಿ ನೂತನ ಅತ್ಯಾಧುನಿಕ ಬಸ್ ತಂಗುದಾಣ ನಿರ್ಮಾಣ ಮಾಡಲು ಗುದ್ದಲಿ ಪೂಜೆ ನೆರವೇರಿಸಲಾಗಿದೆ ಮತ್ತು ವಿದೇಶ ಪ್ರವಾಸ ಸಂದರ್ಭದಲ್ಲಿ ಜರ್ಮನಿಯಲ್ಲಿ ಈ ರೀತಿಯ ಅತ್ಯಾಧುನಿಕ ಬಸ್ ತಂಗುದಾಣಗಳನ್ನು ನಿರ್ಮಿಸಿರುವುದನ್ನು ಗಮನಿಸಿ ಇದೇ ಮಾದರಿಯಲ್ಲಿ ಕ್ಷೇತ್ರದಲ್ಲಿಯೂ ಅಳವಡಿಸಿಕೊಳ್ಳಬೇಕೆಂದು ನಿರ್ಧರಿಸಿದ ಹಿನ್ನೆಲೆಯಲ್ಲಿ ಸಾರ್ವಜನಿಕರ ಅನುಕೂಲಕ್ಕೆ ತಕ್ಕಂತೆ ಬಸ್ ತಂಗುದಾಣ ನಿರ್ಮಿಸಲಾಗಿದೆ ಎಂದು ಹೇಳಿದರು.
ಬಹುಶಃ ಚಿಕ್ಕಮಗಳೂರು ನಗರದಲ್ಲಿ ಏನಾದರೂ ಒಂದು ಹೊಸತನ್ನು ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಕನಸಿರ್ತದೆ. ಅದು ಚಿಕ್ಕಮಗಳೂರಿನಲ್ಲಿ ಬಹುಶಃ ನಿಮಗೆಲ್ರಿಗೂ ಗೊತ್ತಿದೆ, ಕೈಗಾರಿಕೋದ್ಯಮ, ವಾಣಿಜ್ಯೋದ್ಯಮದಲ್ಲಿ ಇಡೀ ಚಿಕ್ಕಮಗಳೂರಿಗೆ ಇವತ್ತು ಲೈಫ್ ಲೈನ್ ಫೀಡ್ಸ್ ಮಾದರಿಯಾಗಿ ಹಲವಾರು ಹೊಸ ಹೊಸ ಯೋಜನೆಗಳನ್ನು ತಂದು ಚಿಕ್ಕಮಗಳೂರು ನಗರಕ್ಕೆ ಅವರು ಅರ್ಪಿಸ್ತಾ ಇದ್ದಾರೆ. ಅದೇ ರೀತಿ ನಮಗೆ ಜನ ಈ ಭಾಗಕ್ಕೆ ಶಾಸಕರಾಗಿ ನಮ್ಮನ್ನು ಆಯ್ಕೆ ಮಾಡಿದ ನಂತರ 5 ವರ್ಷದ ಅವಧಿನಲ್ಲಿ ಎಲ್ಲವನ್ನೂ ಒಳ್ಳೆ ಅವರು ಜನರ ಹೇಳಿದ ಎಲ್ಲವನ್ನೂ ಮಾಡೋಕ್ಕಾಗದೇ ಇದ್ರೂ ಕನಿಷ್ಠ ಅವ್ರು 10 ಹೇಳಿದರೆ ಒಂದು ಮೂರಾರು ಜನ ನೆನಪಿಟ್ಕೊಳ್ಳುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈಗಾಗಲೇ ಏನು ಜನರ ಬೇಡಿಕೆಯಂತೆ ಈ ಭಾಗದಲ್ಲಿ ಒಂದು ಬಸ್ ತಂಗು ನಿಲ್ದಾಣ ಇತ್ತು, ರಸ್ತೆ ಅಗಲೀಕರಣದಲ್ಲಿ ಅದನ್ನು ತೆಗೆದಿದ್ರು. ಹಾಗಾಗಿ ಚಿಕ್ಕಮಗಳೂರು ನಗರದಲ್ಲಿ ಒಟ್ಟು 4 ತಂಗು ನಿಲ್ದಾಣಗಳನ್ನು ಪ್ರಾರಂಭ ಮಾಡಿದ್ದೀವಿ. ಒಂದು ಇಲ್ಲಿ ಕಲ್ಯಾಣ ನಗರದಲ್ಲಿ ದೊಡ್ಡಕುರುಬಳ್ಳಿನಲ್ಲಿ, ಇನ್ನೊಂದು ಕಣಿವೆ ದೇವಸ್ಥಾನದ ಎದುರುಗಡೆ ಹೌಸಿಂಗ್ ಬೋರ್ಡ್ನಲ್ಲಿ, ಈಗ 2 ಗುದ್ಲಿ ಪೂಜೆ ಆಗಿರ್ತಕ್ಕಂಥದ್ದು, ಒಂದು DC office Dantarumukki ಹತ್ರ, ಇನ್ನೊಂದು ಪಾಲಿಟೆಕ್ನಿಕ್ ಹತ್ರ. ಅವಶ್ಯಕತೆ ಇರೋ ಕಡೆ ಮೊದಲನೇ ಹಂತದಲ್ಲಿ ಪ್ರಾರಂಭ ಮಾಡಿದ್ದೀವಿ. ಈ 4 ಸಹ ನಾನು ವಿದೇಶ ಪ್ರವಾಸ ಮಾಡಿದಂಥ ಸಂದರ್ಭದಲ್ಲಿ ಜರ್ಮನಲ್ಲಿ ನೋಡ್ಕೊಂಬಂದಾಗ ಅಲ್ಲಿ ಮಾಡಿರ್ತಕ್ಕಂಥ ಬಸ್ ಸ್ಟ್ಯಾಂಡನ್ನು ನಾವ್ಯಾಕೆ ಇಲ್ಲಿ ಅಲ್ಲಿ ಎಲ್ಲದನ್ನೂ ಅಲ್ಲಿ ಮಾಡಿದ್ದನ್ನು ನಾವು ಮಾಡೋಕ್ಕಾಗದೇ ಇದ್ರೂ ಒಂದಾದ್ರೂ ಯಾಕೆ ಒಂದು ಎರಡನ್ನಾರು ಪ್ರಯೋಗ ಮಾಡಬಾರ್ದು ಅಂತೇಳಿ ಅಲ್ಲಿಂದನೇ KRDL engineer ವಿನಯ್ಗೆ ನಾನು ಫೋಟೋ ತೆಗೆದು ಕಳಿಸಿ ಆ ಡಿಸೈನ್ ಪ್ರಕಾರನೇ ಈ 4 ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಸುಂದರವಾಗಿ ಮಾಡಿದ್ದಾರೆ. ಅದನ್ನು ನೀವು ನೋಡ್ತಾ ಇದ್ದೀರಿ. ಅದಕ್ಕೆ ಇವತ್ತು ನಿಮಗೆ ಲೋಕಾರ್ಪಣೆ ಮಾಡ್ತಾ ಇರೋದು ನನಗೆ ಭಾಳ ಸಂತೋಷದ ವಿಚಾರ ಅಂತ ಹೇಳ್ತಾ, ಮುಂದೆನೂ ನಾವು ಈ ಕ್ಷೇತ್ರಕ್ಕೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ನಾನು ನಡ್ಕೊಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಎಷ್ಟು ಸಾಧ್ಯನೋ ಅಷ್ಟು ಕನಿಷ್ಠ ನಾನು ಹೇಳಿದ್ನಲ್ಲ, ಜನಕ್ಕೆ ಅವಶ್ಯಕತೆ ಇರ್ತಕ್ಕಂಥದ್ದು ಒಂದು ಬಸ್ ಸ್ಟ್ಯಾಂಡು ಜನಕ್ಕೆ ಅವಶ್ಯಕತೆ, ಬಡವರು ದೊಡ್ಡವರು ಎಲ್ಲರೂ ಬಸ್ನಲ್ಲಿ ಓಡಾಡುವಂಥ ಸಂದರ್ಭದಲ್ಲಿ ಈಗಾಗಲೇ ನಿಮಗೆ ತಿಳಿಸಿದ್ದೇನೆ, ಇವು 4 ಬಸ್ ತಂಗುದಾಣಗಳಾದರೆ ವಿಶೇಷವಾಗಿ ನಿಮಗೆ ಶಿವಮೊಗ್ಗ ಹಾಸನ ಮಾದರಿನಲ್ಲಿ ಒಂದು ವಿಶೇಷವಾಗಿ ಅಲ್ಲಿಗೆ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡೋಕ್ಕಾಗದೇ ಇದ್ರೂ ನಮ್ಮದು ಚಿಕ್ಕಮಗಳೂರಿನ ಮಟ್ಟಕ್ಕಾದ್ರೂ ಒಂದು ಚಿಕ್ಕಮಗಳೂರು ನಗರದಲ್ಲಿ ಒಂದು ಹೊಸ ಬಸ್ ನಿಲ್ದಾಣ ಮಾಡಬೇಕು ಅನ್ನೋ ಪ್ರಪೋಸಲ್ ಎಲ್ಲ ರೆಡಿಯಾಗಿದೆ. ಮುಂದಿನ ತಿಂಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿಯವರು, DK Shivakumar ಅವ್ರನ್ನ ಕರೆಸಿ ಮುಂದಿನ ತಿಂಗಳು ಸುಮಾರು 20 ಕೋಟಿ ವೆಚ್ಚದ ಒಂದು ಹೊಸ ಬಸ್ ನಿಲ್ದಾಣಕ್ಕೆ ಶಂಕುಸ್ಥಾಪನೆಯನ್ನು ಮುಂದಿನ ತಿಂಗಳು ಮಾಡ್ತಾ ಇದ್ದೇವೆ ಅನ್ನೋ ಒಂದು ಹೆಮ್ಮೆಯಿಂದ ಹೇಳ್ತಾ.
ನಗರಸಭಾ ಅಧ್ಯಕ್ಷೆ Sheela Dinesh ಮಾತನಾಡಿ, ಪ್ರಯಾಣಿಕರ ಅವಶ್ಯಕತೆಗೆ ತಕ್ಕಂತೆ ಬಸ್ ತಂಗುದಾಣ ನಿರ್ಮಾಣ ಮಾಡಿ ಇಂದು ಸಾರ್ವಜನಿಕರಿಗೆ ಲೋಕಾರ್ಪಣೆ ಮಾಡುತ್ತಿರುವ ಶಾಸಕ HD Thammaiah ಅವರಿಗೆ ಅಭಿನಂದಿಸುವುದಾಗಿ ಹೇಳಿದರು.
ಇವತ್ತು ಏನು ಇಲ್ಲಿ ಕಲ್ಯಾಣ ನಗರದ ಒಂದು ಬಸ್ ಸ್ಟಾಪನ್ನು ನಮ್ಮ HD ತಮ್ಮಯ್ಯನವರು ಉದ್ಘಾಟನೆ ಮಾಡಿ ಈ ಕಲ್ಯಾಣ ನಗರ ಜನಕ್ಕೆ ಅರ್ಪಿಸಿದ್ದಾರೆ. ಅದೊಂದು ಸಂತೋಷದ ವಿಚಾರ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಜನ ತುಂಬ ಓಡಾಡೋದ್ರಿಂದ ಜನಗಳಿಗೆ ಅವಶ್ಯಕತೆ ಇತ್ತು. ಆದ್ದರಿಂದ ಇದನ್ನು ಉದ್ಘಾಟನೆ ಮಾಡಿ ಜನರಿಗೆ ಅರ್ಪಿಸಿದ್ದಾರೆ. ಮತ್ತು ಅದನ್ನು ಹೆಚ್ಚು ಶುಚಿತ್ವವನ್ನು ಹೆಚ್ಚಾಗಿ ಕಾಪಾಡಿಕೊಂಡು ಇದನ್ನು ಕ್ಲೀನಾಗಿ ಇಟ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ನಗರಸಭೆ ಸದಸ್ಯ ಅರುಣ್ ಕುಮಾರ್ ಮಾತನಾಡಿ, ಕಲ್ಯಾಣ ನಗರದ ಟ್ರಸ್ಟ್ ಜೊತೆ ಸೇರಿ ವಾರ್ಡ್ ಅನ್ನು ಸ್ವಚ್ಛಗೊಳಿಸುತ್ತಿದ್ದೇವೆ. ಜೊತೆಗೆ ಇದನ್ನು ಮಾದರಿ ವಾರ್ಡ್ ಆಗಿಸಲು ಗುರಿ ಹೊಂದಲಾಗಿದ್ದು, ಶಾಸಕರು ನಗರಸಭೆಯೊಂದಿಗೆ ಕೈಜೋಡಿಸುತ್ತಾರೆಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದರು. ನಗರದ ಎಲ್ಲಾ ವಾರ್ಡ್ಗಳಲ್ಲಿಯೂ ರಸ್ತೆಗಳ ಡಾಂಬರೀಕರಣ, ಬೀದಿ ನಾಯಿಗಳ ಉಪಟಳ ಸಮಸ್ಯೆ ಇದ್ದು, ಇದಕ್ಕೆ ಅಗತ್ಯ ಕ್ರಮ ಕೈಗೊಂಡು ಶಾಶ್ವತ ಪರಿಹಾರ ಕಂಡುಕೊಳ್ಳಬೇಕೆಂದು ಆಗ್ರಹಿಸಿದರು.
ಏನು ನಮ್ಮ ವಾರ್ಡಲ್ಲಿ ಇವಾಗ ಡಾಂಬರ್ ರಸ್ತೆ ಆಗಿರ್ಬೋದು, ಈಗ ಬೀದಿ ನಾಯಿಗಳ ಹಾವಳಿ ಇರ್ಬೋದು, ಇವೆಲ್ಲ ಸರ್ವೇ ಸಾಮಾನ್ಯ ಎಲ್ಲ ವಾರ್ಡಲ್ಲೂ ಸಮಸ್ಯೆ ಇದೆ. ಆದರೆ ನಮ್ಮ ವಾರ್ಡಲ್ಲಿ ಈ ನಮ್ಮ ಕಲ್ಯಾಣ ನಗರ ವೆಲ್ಫೇರ್ ಟ್ರಸ್ಟ್ನವರು ಕೂಡ, ನಾವು ನಗರಸಭೆಯವರು ಕೂಡ ಎರಡೂ ಜನ ಮತ್ತು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಕೂಡ ಎರಡು ಜನ ನಾವು ಇದಕ್ಕೆ ತಗೊಂಡು ಟೆಂಡರ್ ತೊಗೊಂಡು ಅವರೆಲ್ಲ ಸೇರಿ ನಾವು ನಗರನ ಸ್ವಚ್ಛ, ವಾರ್ಡನ್ನು ಸ್ವಚ್ಛ ಮಾಡ್ತಾಯಿದ್ದೀವಿ. ಹಾಗಾಗಿ ನಾವು ನಮ್ಮ ಕನಸು ಏನು ಅಂದರೆ ನಮ್ಮ ವಾರ್ಡನ್ನು ಒಂದು ಮಾದರಿ ವಾರ್ಡನ್ನಾಗಿ ಮಾಡಬೇಕು ಅನ್ನೋ ಒಂದು ನಮ್ಮ ಕನಸಿದೆ. ಆ ಕನಸಿಗೆ ನಮ್ಮ ಶಾಸಕರು ನಮಗೆ ಒತ್ತಾಯ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ, ಸಪೋರ್ಟು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಇನ್ನೂ ನಮ್ಮ ಕೆಲಸಗಳು ತುಂಬ ಆಗೋವಿದ್ದಾವೆ. ಅವೆಲ್ಲ ಕೆಲಸಗಳು ನಮ್ಮ ವಾರ್ಡಲ್ಲಿ ರಸ್ತೆಗಳ ಕೆಲಸ ನಡೀತಾ ಇದೆ ಆಲ್ರೆಡಿ. ಈಗ ಚರಂಡಿಗಳ ಕೆಲಸನೂ ಆಗ್ತಾಯಿದೆ. ಇನ್ನು ಪಾರ್ಕ್ ಅಭಿವೃದ್ಧಿಗಳು ಸ್ವಲ್ಪ ಆಗಬೇಕು, ಪಾರ್ಕ್ ಅಭಿವೃದ್ಧಿಗಳಾಗಬೇಕು. ಹೆಚ್ಚು ಮೊದಲನೇದಾಗಿ ನಾಯಿಗಳ ನಿಯಂತ್ರಣ ಆಗಬೇಕು. ಯಾಕೆಂದರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇರೋದೇ ಅದರಿಂದ. ಈ ಬೀದಿ ದೀಪದಿಂದ ಆಗ್ತಾಯಿಲ್ಲ, ಬೇರೆ ಯಾವುದರಿಂದನೂ ಸಮಸ್ಯೆ ಆಗ್ತಾಯಿಲ್ಲ, ನಾಯಿಗಳಿಂದ ಭಾಳ ಸಮಸ್ಯೆ ಆಗ್ತಿದೆ. ಅದು ಫಸ್ಟು ನಿಯಂತ್ರಣ ಆಗಬೇಕು. ದಯವಿಟ್ಟು ಶಾಸಕರಲ್ಲಿ ನಾವು ಮತ್ತೊಮ್ಮೆ ಮನವಿ ಮಾಡ್ತೇವೆ, ಈ ಫಸ್ಟು ನಾಯಿ ನಿಯಂತ್ರಣಕ್ಕೆ ಯಾವ್ದಾದ್ರು ಏನಾದ್ರು ಒಂದು ದಾರಿನ ಅವ್ರು ತೋರಿಸಲೇಬೇಕಾಗಿದೆ. ಇಲ್ಲಾಂದರೆ ಭಾಳ ಕಷ್ಟ ಆಗುತ್ತೆ ಸಾರ್ವಜನಿಕ. ಇಡೀ ಚಿಕ್ಕಮಗಳೂರು ಸಿಟಿಯಲ್ಲೇ ನಾಯಿಗಳ ಹಾವಳಿ ತುಂಬ ಜಾಸ್ತಿ ಇದೆ. ಎಲ್ಲ ವಾರ್ಡಲ್ಲೂ ಪ್ರತಿ ವಾರ್ಡಲ್ಲೂ ಇದೆ. ಶಾಸಕರಿಗೆ ಧನ್ಯವಾದಗಳು ಹೇಳ್ತಾ ನಾನು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಸಿಡಿಎ ಅಧ್ಯಕ್ಷ ನಯಾಜ್ ಅಹಮದ್, ನಗರಸಭೆ ಉಪಾಧ್ಯಕ್ಷೆ ಲಲಿತಾ ನಾಯ್ಕ್, ಲೈಫ್ ಲೈನ್ ಫೀಡ್ಸ್ ಮಾಲೀಕರಾದ ಕಿಶೋರ್ ಕುಮಾರ್ ಹೆಗಡೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ HP Manjegowda ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಚುನಾಯಿತ ಪ್ರತಿನಿಧಿಗಳಿಗೆ ಒಂದು ಜವಾಬ್ದಾರಿ ಇರ್ತದೆ, ಒಂದು ಕನಸು ಇರ್ತದೆ. ಹಾಗಾಗಿ ನಾವು ನಗರಕ್ಕೆ, ಚಿಕ್ಕಮಗಳೂರು ನಗರಕ್ಕೆ ಏನಾದರೂ ಒಂದು ಹೊಸ ಥರ ಕೊಡುಗೆ ಕೊಡಬೇಕು ಅನ್ನೋ ಒಂದು ಹೊಸ ಕನಸಿನೊಂದಿಗೆ ನಾನು ಈ ಕ್ಷೇತ್ರದ ಶಾಸಕರಾಗಿ ನೀವೆಲ್ಲರೂ ಸೇರಿ ಆಯ್ಕೆ ಮಾಡಿದ್ದೀರ. ನಿಮ್ಮೆಲ್ಲರ ಆಯ್ಕೆ, ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿ ಅದೇ ರೀತಿ ಶಾಸಕ ಅನ್ನೋದಕ್ಕಿಂತ ಒಬ್ಬ ಜನರ ಸೇವಕ ಅಂತ ತಿಳ್ಕೊಂಡು ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಹೌಸಿಂಗ್ ಬೋರ್ಡ್ನಲ್ಲಿ ಎರಡು ಬೇಡಿಕೆಗಳನ್ನು ಯಾವಾಗಲೂ ಹೇಳ್ತಾಯಿದ್ರು. ಮೊದಲನೇದು, ಇಲ್ಲಿ ಕಣಿವೆ ದೇವಸ್ಥಾನದ ಹತ್ರ 5ನೇ ಹಂತ ದಾಸರಳ್ಳಿಗೆ ಹೋಗೋಂಥದ್ದು, ದಾಸರಳ್ಳಿ ಗ್ರಾಮಸ್ಥರು ಇಲ್ಲಿದ್ದಾರೆ, ಸಗಣಿಪುರಕ್ಕೆ ಹೋಗೋಂಥ ಸಗಣಿಪುರ ಗ್ರಾಮಸ್ಥರು ಇಲ್ಲಿದ್ದಾರೆ, ಮತ್ತು ನಗರದ ಕಡೆ ಹೋಗೋಂಥ ನಾಗರಿಕರು, ಇಷ್ಟು ಜನಕ್ಕೂ ಒಂದು ಬಸ್ ನಿಲ್ದಾಣ ಇಲ್ದರೆ ಇಲ್ಲಿ ಬಸ್ಸನ್ನು ನಿಲ್ಲಿಸ್ತೇವೆ ನಾವು. ನಗರ ಸಾರಿಗೆನ ಕೋವಿಡಲ್ಲಿ ನಿಲ್ಲಿಸಿದ್ದನ್ನು ಮತ್ತೆ ನಾನು ಶಾಸಕರಾದ ನಂತರ ಮತ್ತೆ ನಗರ ಸಾರಿಗೆನ ಪ್ರಾರಂಭ ಮಾಡಿಸಿದ್ದೇನೆ ಚಿಕ್ಕಮಗಳೂರಿಗೆ. ಈಗ ನೀವೇ ನೋಡ್ತಾ ಇದ್ದೀರಿ. ಆದರೆ ಬಸ್ಸು ತಂಗು ನಿಲ್ದಾಣ ಇರಲಿಲ್ಲ. ಆ ಒಂದು ಬಸ್ ತಂಗು ನಿಲ್ದಾಣನ ಬೇಡಿಕೆನ ಹೇಳ್ತಾಯಿದ್ರು. ಇನ್ನೊಂದು, ಈ ಕಣಿವೆ ದೇವಸ್ಥಾನದಿಂದ ಕತ್ರಿ ಮಾರಮ್ಮನ ದೇವಸ್ಥಾನದವರೆಗೂ ಹಿಂದೆ ನಗರೋತ್ಥಾನದಲ್ಲಿ ಇಟ್ಟಿದ್ರು, ಅದಕ್ಕೆ ಬೇರೆ ಬೇರೆ ಕಾರಣಾಂತರಗಳಿಂದ ಅದು ಟೆಂಡರು ಕರೆದು ಆಗಿರಲಿಲ್ಲ. ಅದೊಂದು ಮಾಡಿಕೊಡ್ಬೇಕು ಅನ್ನೋ ಒಂದು ಎರಡು ಪ್ರಮುಖ ಬೇಡಿಕೆನ ಹೌಸಿಂಗ್ ಬೋರ್ಡ್ ನಿವಾಸಿಗಳು ಹೇಳ್ತಾಯಿದ್ರು. ಅದರಲ್ಲಿ ಮೊದಲನೇ ಬೇಡಿಕೆನ ಈಗಾಗಲೇ ಏನು ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಅತ್ಯಾಧುನಿಕವಾಗಿರ್ತಕ್ಕಂಥ ಒಂದು ಬಸ್, ಹೈಟೆಕ್ ಬಸ್ ತಂಗು ನಿಲ್ದಾಣವನ್ನು ಸುಮಾರು 12 ಲಕ್ಷ ರು ವೆಚ್ಚದಲ್ಲಿ ಶಾಸಕರ ನಿಧಿಯಿಂದ ಇಲ್ಲಿ ಪ್ರಾರಂಭ ಮಾಡಿದ್ದೇವೆ. ಮಾಡುವ ಸೇವಕ ನೀವು ಹೇಳ್ತಾ ಇದ್ದೀರಿ, ಸ್ಥಳದಲ್ಲೇ ಆದೇಶ ಮಾಡ್ತಾ ಇದ್ದೀವಿ. ನಾಳೆ ಬೆಳಿಗ್ಗೆಯಿಂದನೇ ಆ ಕೆಲಸ ಚಾಲು ಆಗುತ್ತೆ, ಯೋಚನೆ ಮಾಡಬೇಡಿ, ಆಯಿತಾ? ಒಂದು ಸ್ವಲ್ಪ ದಿವಸ ಇಲ್ಲಿ ಒಬ್ರನ್ನ ಯಾರನ್ನಾರು ಇನ್ನೊಬ್ರು ಅಧಿಕಾರಿನ ಹಾಕಿ, TC ಯಾರನ್ನಾರು, ಯಾಕೆಂದರೆ ಅವ್ರು ನಿಲ್ಲಿಸಲ್ಲ. ಏನು ಹೇಳಿ, ನೀವು ಯಾರು ಒಂದು ವಾರ ಇಲ್ಲಿದ್ದು ಅದನ್ನು ಚಾಲೂ ಮಾಡಿ ಅದು ಕರೆಕ್ಟ್ ಆದಮೇಲೆ ನೀವು ಹೋಗಬೇಕು ಅನ್ನೋ ಒಂದು ಮಾತನ್ನು ಹೇಳ್ತಾ, ಸದ್ಯದಲ್ಲೇ ಸ್ಮಶಾನದ್ದು ಹೇಳಿದ್ದಾರೆ. ಸ್ಮಶಾನದ ಅಭಿವೃದ್ಧಿಗೆ ಉಳಿಕೆ ಹಣನ ಹಾಕ್ಕೊಟ್ಟು ಅದನ್ನು ಅಭಿವೃದ್ಧಿ ಮಾಡೋ ಕೆಲಸವನ್ನು ಖಂಡಿತ ಮಾಡ್ತೇವೆ ಅಂತ ಹೇಳ್ತಾ, ಈಗಾಗಲೇ ಈ ಹಿಂದೆ ಏನು ಪಾರ್ಕಿಗೆ 80 ಲಕ್ಷ ರೂಪಾಯಿ ಅನುದಾನ ಇಟ್ಟಿದ್ರು, ಟೆಂಡರ್ ಕರೆದು ಕರೆದು ಕ್ಯಾನ್ಸಲ್ ಆಗಿತ್ತು. ಈಗ ಟೆಂಡರ್ ಕರೆಸಿ ಒಬ್ಬರಿಗೆ ವರ್ಕ್ ಆರ್ಡರ್ ಕೊಡೋ ಕೆಲಸ ಮಾಡಿದ್ದೀವಿ. ಈಗ ಹೆಂಗೆ ಬಂದು ಮಾಡಿದ್ದೀವಿ, ಇನ್ನೊಂದು ದಿನ ಬರ್ತೀವಿ ಆ ಪಾರ್ಕ್ ಗುದ್ಲಿ ಪೂಜೆಗೆ, ಅವತ್ತು ನೀವೆಲ್ಲರೂ ಬನ್ನಿ. ಒಂದು ಒಳ್ಳೆ ಸುಂದರವಾದ, ಈ ಸಲ ಒಂದು ಪಾರ್ಕ್ ಮಾಡಿದರೆ ಮತ್ತೆ ಇನ್ನೊಂದು ಸಲ ಇನ್ನೊಂದು ಪಾರ್ಕ್ ಹೌಸಿಂಗ್ ಬೋರ್ಡಲ್ಲಿ ಮಾಡೋಣ. ಯಾಕೆಂದ್ರೆ ಜಾಸ್ತಿ ಪಾರ್ಕ್ ಇದ್ದಾವೆ ಹೌಸಿಂಗ್ ಬೋರ್ಡಲ್ಲಿ.
Isiri Today, voice of democracy.